ವೀಕ್ಷಕರೇ ನಮಸ್ಕಾರ. ಲೋಕಸಭಾ ಚುನಾವಣೆಗೆ ಇದೀಗ ಮೊದಲ ಹಂತದ ಹಾಗೂ ಎರಡನೇ ಹಂತದ ಮತದಾನ ನಡೆದಿದೆ. ಇನ್ನೇನು ಮೂರನೇ ಹಂತದ ಮತದಾನ ನಡೆಯಬೇಕಿದೆ. ಹೀಗಿರುವಾಗ ಬಿಜೆಪಿ ಹಾಗೂ ಕಾಂಗ್ರೆಸ್ಸಿನಲ್ಲಿ ಯಾರು ಸ್ಥಾನ ಹೆಚ್ಚಾಗಿ ಗಳಿಸ್ತಾರೆ ಅನ್ನುವ ಪ್ರಶ್ನೆ ಈಗ ಎಲ್ಲರಲ್ಲಿ ಮೂಡ್ತಿರುವಾಗ, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಯಶಸ್ಸು ಉತ್ತರ ಪ್ರದೇಶದಲ್ಲಿ ಪಕ್ಷವು ಗಳಿಸುವ ಸ್ಥಾನದ ಮೇಲೆ ಅವಲಂಬಿತವಾಗಿದೆ. ಉತ್ತರ ಪ್ರದೇಶವು ದೇಶದಲ್ಲಿ ಅತಿ ಹೆಚ್ಚು ಸಂಸದೀಯ ಸ್ಥಾನಗಳನ್ನು ಹೊಂದಿದೆ. 80 ಸಂಸದರು ಉತ್ತರ ಪ್ರದೇಶವನ್ನ ಸಂಸತ್ತಿನಲ್ಲಿ ಪ್ರತಿನಿಧಿಸುತ್ತಾರೆ. ಬಿಜೆಪಿಯಿಂದ ಹೆಚ್ಚಿನ ಸಂಸದರು ಈ ರಾಜ್ಯದಿಂದಲೇ ಬರುತ್ತಾರೆ. ಹಾಗಾದ್ರೆ ಅದು ಯಾವುದು? ಇದೆಲ್ಲದರ ಡೀಟೇಲ್ ಅನ್ನ ಇದ್ರಲ್ಲಿ ಕೊಡ್ತಾ ಹೋಗ್ತೀನಿ. ಕಳೆದ ಎರಡು ಲೋಕಸಭಾ ಚುನಾವಣೆಗಳಲ್ಲಿ ಬಿಜೆಪಿಯು ಕ್ರಮವಾಗಿ 71 ಮತ್ತು 62 ಸ್ಥಾನಗಳಲ್ಲಿ ಯಶಸ್ಸನ್ನ ಸಾಧಿಸಿತ್ತು. ಹಿಂದಿ ಭಾಷಿಕರಿರುವ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಬಹುಮುಖ್ಯವಾಗಿದೆ. ಯಾಕೆಂದ್ರೆ ಬಿಜೆಪಿಯು ಬೇರೆಡೆ ಹಿಂದಿ ಭಾಷಿಕರಿರುವ ರಾಜ್ಯಗಳಲ್ಲಿ ಹಿನ್ನಡೆ ಅನುಭವಿಸಿದರೆ ಇಲ್ಲಿ ಆ ನಷ್ಟವನ್ನ ಸರಿದೂಗಿಸುವ ಸ್ಥಾನಗಳು ಬಿಜೆಪಿಗೆ ಸಿಗ್ತದೆ. ಎಲ್ಲಾ ಹಿಂದಿ ಭಾಷಿಕರಿರುವ ರಾಜ್ಯಗಳಲ್ಲಿ ಬಿಜೆಪಿ ಬಹುತೇಕ ಸ್ಥಾನಗಳನ್ನು ಗೆದ್ದಿದೆ. ಕಳೆದ ಒಂದೆರಡು ತಿಂಗಳಿನಿಂದ ಸಮೀಕ್ಷೆಯ ಆಧಾರದಲ್ಲಿ ಈ ಬಾರಿ ಬಿಜೆಪಿ ತನ್ನ ಹಳೆಯ ದಾಖಲೆಯನ್ನು ಮುರಿಯಲಿದೆ ಎಂದು ಹೇಳಲಾಗ್ತಾ ಇದೆ. 70ರಿಂದ 80 ಸ್ಥಾನಗಳನ್ನ ದಾಟಲಿದೆ ಎಂದು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಇದೀಗ ಉತ್ತರ ಪ್ರದೇಶದ 15 ಕ್ಷೇತ್ರಗಳಲ್ಲೂ ಕೂಡ ಇದೀಗ ಜನಸಾಮಾನ್ಯರು ಕೂಡ ಬಿಜೆಪಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹೀಗಿರುವಾಗ ಪ್ರತಿ ಬಾರಿ ಅತಿ ಹೆಚ್ಚು ಸ್ಥಾನವನ್ನ ಗಳಿಸ್ತಾ ಇದ್ದ ಬಿಜೆಪಿ ಉತ್ತರ ಪ್ರದೇಶದಿಂದ ಹೊರ ಉಳಿಯುತ್ತಾ ಅನ್ನುವುದು ಇವರ ಮಾತುಗಳು ಕೇಳಿದ್ರೇನೆ ತಿಳಿದು ಬರುತ್ತೆ. ಉತ್ತರ ಪ್ರದೇಶದಲ್ಲಿ ಈ ಬಾರಿ ಅತಿ ಹೆಚ್ಚಾಗಿ ಬಿಜೆಪಿನೇ ಜಯ ಸಾಧಿಸುತ್ತಾ ಅನ್ನುವ ಪ್ರಶ್ನೆ ಈಗ ಎಲ್ಲರಲ್ಲಿ ಮೂಡ್ತಾ ಇದೆ. ಉತ್ತರ ಪ್ರದೇಶದ ಹಳ್ಳಿ ಹಳ್ಳಿಗಳಲ್ಲಿರುವ ಜನರನ್ನ ಮಾತಾಡಿಸಿದ್ರು ಕೂಡ ಗೊತ್ತಾಗುತ್ತೆ, ಅಲ್ಲಿ ಬರುವಂತ ಮತದಾರರಿಗೆ ಉತ್ತರ ಪ್ರದೇಶದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಎಂಬುದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ 2019ರಲ್ಲಿ ಗಳಿಸಿದ್ದ ತನ್ನ ಸ್ಥಾನವನ್ನು ಸುಧಾರಿಸುವ ಬದಲು ಬಿಜೆಪಿ ಅಷ್ಟು ಸ್ಥಾನಗಳಿಗೂ ತಲುಪಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಬಹುದು. ಬಿಜೆಪಿ ಮತಗಳ ಒಟ್ಟು ಕುಸಿತವೆಷ್ಟು, ಎಷ್ಟು ಸ್ಥಾನಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಈಗಲೇ ಹೇಳಲಾಗುವುದಿಲ್ಲ. ಈ ಬಾರಿ ಬದಲಾವಣೆಯ ಗಾಳಿ ಏಕೆ ಬೀಸುತ್ತಿದೆ ಎಂಬುದು ಸಂಪೂರ್ಣವಾಗಿ ಸ್ಪಷ್ಟವಾಗ್ತಾ ಇದೆ. ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದು ನಾವಿನ್ನು ಸ್ವಲ್ಪ ಸಮಯ ಕಾಯಬೇಕಾಗುತ್ತದೆ.
ಈ ಬದಲಾವಣೆಯ ಗಾಳಿಯನ್ನು ಈಗ ಬಿಜೆಪಿ ವಿರುದ್ಧದ ಬಿರುಗಾಳಿ ಎಂದು ಕರೆಯಬಹುದು. ಹೀಗಿರುವಾಗ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ ಪ್ರಧಾನಿ ಮೋದಿ ಅವರ ಮೇಲಿನ ಅಂಧಭಕ್ತಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಆದರೆ ಸಾಮಾನ್ಯ ಮತದಾರನಿಗೆ ಇನ್ನು ಅವರ ಮೇಲೆ ಕೋಪವಿಲ್ಲ, ಪ್ರಧಾನಿ ಮೋದಿಯ ಮೇಲೆ ನಿರಾಸೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರ ಮೇಲಿನ ಭರವಸೆ ಕಡಿಮೆ ಆಗಿದೆ ಎಂದ್ರೆ ಅದು ಸ್ಪಷ್ಟವಾಗುತ್ತೆ. ಈಗ ಕೇವಲ ಮೋದಿ ಹೆಸರನ್ನ ತೆಗೆದುಕೊಂಡ ಮಾತ್ರಕ್ಕೆ ಬೇರೆ ವಿಷಯಗಳ ಚರ್ಚೆ ನಿಲ್ಲುವುದಿಲ್ಲ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ 5 ಕೆಜಿ ಪಡಿತರ ಯೋಜನೆಯ ಶ್ರೇಯಸ್ಸನ್ನು ಒಬ್ಬ ಸಾಮಾನ್ಯ ಮತದಾರ ಮೋದಿ ಅವರಿಗೆ ನೀಡುತ್ತಾನೆ. ಆದರೆ ಈ ಬಾರಿ ಅವರ ಹೆಸರಿಗೆ ಮಾತ್ರ ಮತ ಹಾಕುವುದಿಲ್ಲ. ಉತ್ತರ ಪ್ರದೇಶದ ಹಳ್ಳಿಗಳಲ್ಲಿ ಮೋದಿಗಿಂತ ಸಿಎಂ ಯೋಗಿ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲೀಗ ಗೂಂಡಾಗಿರಿಯನ್ನ ಕೊನೆಗೊಳಿಸಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತೆ. ಲೋಕಸಭಾ ಚುನಾವಣೆ ಯೋಗಿ ಅವರದಲ್ಲ ಎಂದು ಹೇಳಲಾಗ್ತಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು ವಸುಂಧರಾ ರಾಜೇ ಸಿಂಧಿಯಾ ಅವರಂತೆಯೇ ಯೋಗಿ ಅವರನ್ನು ಬದಿಗೆ ಸರಿಸಬಹುದು ಎಂಬ ಆತಂಕವನ್ನ ಯೋಗಿ ಬೆಂಬಲಿಗರು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಮತ್ತೊಂದೆಡೆ ಬಿಜೆಪಿಯ ಬಹುತೇಕ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಮುಖಂಡರ ವಿರುದ್ಧ ಜನಸಾಮಾನ್ಯರಲ್ಲಿ ಆಕ್ರೋಶವಿದೆ. ಅವರಿಗೆ ತಕ್ಕ ಪಾಠ ಕಲಿಸಲು ಈ ಚುನಾವಣೆಯಲ್ಲಿ ಮತದಾರರು ತಮ್ಮ ಮತಗಳನ್ನು ಬಳಸಲಿದ್ದಾರೆ ಎನ್ನುವುದು ಈಗ ಜನಸಾಮಾನ್ಯರ ಮಾತಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಮೋದಿಯವರ ಹೆಸರಿಗಿಂತ ಹೆಚ್ಚು ವಿಷಯಾಧಾರಿತ ಚುನಾವಣೆಯಂತೆ ಕಂಡು ಬರ್ತಾ ಇದೆ. ಹಣದುಬ್ಬರ ಮತ್ತು ನಿರುದ್ಯೋಗ ಪ್ರತಿಯೊಬ್ಬ ಮತದಾರನ ಮನಸ್ಸಿನಲ್ಲಿದೆ. ಗ್ರಾಮೀಣ ಜನರು ತಮ್ಮ ಆರ್ಥಿಕ ಸ್ಥಿತಿಯಿಂದ ಕಂಗಾಲಾಗಿದ್ದಾರೆ. ನೋಟು ಅಮಾನ್ಯೀಕರಣ ಅಥವಾ ಲಾಕ್ಡೌನ್ ನಿಂದ ತಮ್ಮ ಪರಿಸ್ಥಿತಿ ಸುಧಾರಿಸಿಲ್ಲ ಎಂದು ಹಲವರು ಈಗ ಹಳೆ ಘಟನೆಯನ್ನ ನೆನಪು ಮಾಡ್ಕೊಳ್ತಿದ್ದಾರೆ. ನಮ್ಮೆಲ್ಲರನ್ನೂ ಮೋದಿ ಕಾವಲುಗಾರನನ್ನಾಗಿ ಮಾಡಿದ್ದಾರೆ ಎಂದು ರೈತರೊಬ್ಬರು ಹೇಳಿದ್ರು. ಇನ್ನು ಕಾನೂನು ಸುವ್ಯವಸ್ಥೆಗಾಗಿ ಬಿಜೆಪಿ ಸರ್ಕಾರಕ್ಕೆ ಮನ್ನಣೆ ನೀಡಿದರೂ ಕೂಡ ಈ ಸಮಸ್ಯೆಗಳು ಸರಿದಾರಿಗೆ ಬರ್ತಾ ಇಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆ ವಿಷಯವನ್ನು ಜನರು ಸುಮ್ಮನೆ ಪ್ರಸ್ತಾಪಿಸಲು ಇಷ್ಟಪಡುವುದಿಲ್ಲ. ಹಾಗೇನಾದರೂ ಮಾಡಿದರೆ ಪ್ರಮುಖ ವಿಷಯಗಳ ಮೇಲೆ ಚುನಾವಣೆಗಳು ನಡೆದಾಗ ಆಡಳಿತ ಪಕ್ಷವು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ ಎನ್ನುವ ನಿಲುವು ಈಗ ಸಾಮಾನ್ಯರದ್ದು. ಆದರೆ ಇಲ್ಲಿ ಈ ಎಲ್ಲಾ ಕಾಳಜಿಗಳು ಹೊಸದೇನಲ್ಲ. 2022ರಲ್ಲೂ ಕೂಡ ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರ ಮೇಲೆ ಕೋಪವಿತ್ತು. ಆದರೆ ಬಿಜೆಪಿ ಸೋಲಲಿಲ್ಲ. ಈ ಬಾರಿ ಮತವೇಕೆ ಜಾರುತ್ತಿದೆ? ಬಹುಶಃ ಇದಕ್ಕೆಲ್ಲ ಕಾರಣವೇನೆಂದರೆ ಸಾಮಾನ್ಯ ಮತದಾರ ಈಗ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸನ್ನಿಹಿತವಾದ ಅಪಾಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ್ದಾರೆ. ಮೋದಿಯವರು ಮೂರನೇ ಬಾರಿಗೆ ಬಂದರೆ ಸರ್ವಾಧಿಕಾರ ಆರಂಭವಾಗುತ್ತದೆ ಎಂಬ ಕಾರಣಕ್ಕೆ ಬದಲಾವಣೆ ಆಗಬೇಕು ಎನ್ನುವುದು ಹಲವರ ಅಭಿಪ್ರಾಯವಾಗಿದೆ. ಇನ್ನು ಮೊದಲ ಬಾರಿಗೆ ಒಬ್ಬರನ್ನು ಮುಖ್ಯಸ್ಥರಾಗಿ ಆರಿಸಿದಾಗ ಅವರು ಎಚ್ಚರಿಕೆಯಿಂದ ಕೆಲಸ ಮಾಡುತ್ತಾರೆ ಮತ್ತು ಸರಿಯಾದ ಕೆಲಸವನ್ನ ಮಾಡುತ್ತಾರೆ ಎಂದು ಹೇಳ್ತಾರೆ. ಇನ್ನು ಎರಡನೇ ಅವಕಾಶ ಸಿಕ್ಕರೆ ತಂತ್ರಗಳನ್ನ ಕಲಿತು ಮೂರನೇ ಬಾರಿ ನಾಯಕರಾದರೆ ನಮಗೆ ತಿರುಗು ಮಂತ್ರವಾಗುತ್ತಾರೆ ಎನ್ನುವುದು ಜನಸಾಮಾನ್ಯರ ಅಭಿಪ್ರಾಯವಾಗಿದೆ. ಇವೆಲ್ಲವೂ ಚುನಾವಣೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನುವುದು ಇನ್ನೂ ಕೂಡ ಊಹಿಸಲು ಸಾಧ್ಯವಿಲ್ಲ. ಯಾಕೆಂದ್ರೆ ಬಿಜೆಪಿಯ ಹಿಂದಿನ ಮತದಾರರ ಪೈಕಿ ಇದೀಗ ನಾಲ್ಕನೇ ಒಂದು ಭಾಗದಷ್ಟು ಜನರು ಬಿಜೆಪಿಗೆ ಮತ ಹಾಕುವುದೇ ಸಂಶಯವಾಗಿದೆ. ಬಿಜೆಪಿಯ ಮತಗಳು ಬೇರೆ ಕಡೆ ಜಾರಿದರೆ ಬಿಜೆಪಿ ಗೆಲ್ಲುವಂತ ಸಾಧ್ಯತೆ ತುಂಬಾ ಕಡಿಮೆ ಆಗುತ್ತೆ. ಇನ್ನು ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ಸಿನ ಮತಗಳು ಹೆಚ್ಚು ಕಡಿಮೆ ಹಾಗೆ ಕಾಣಿಸ್ತಾ ಇದೆ. ಬಿಎಸ್ಪಿ ಮತದಾರರ ಪಕ್ಷದ ಹೆಸರು ಹೇಳಲು ಹಿಂದೇಟು ಹಾಕ್ತಾರೆ ಈಗಿನ ಜನ. ಅಲ್ಲಿ ಕೊಂಚ ಇಳಿಕೆ ಕಾಣ್ತದೆ, ಆದ್ರೆ ಬಿಎಸ್ಪಿ ಇಂದ ಚದುರಿದ ಮತಗಳು ಬಿಜೆಪಿಗೆ ಹೋಗುತ್ತಿಲ್ಲ. ಇದರ ಆಧಾರದ ಮೇಲೆ ಈಗ ಬಿಜೆಪಿಯ ಸ್ಥಾನದ ಹಿನ್ನಡೆಯಾಗಲಿದೆ ಎಂಬುದು ಈಗ ಸ್ಪಷ್ಟವಾಗಿ ಒಂದ್ ಕಡೆ ಗೊತ್ತಾಗ್ತಿದೆ. ಆದರೆ 70 ಬಿಟ್ಟು ಬಿಡಿ, ಬಿಜೆಪಿಗೆ 60 ಸ್ಥಾನಗಳು ಉಳಿಸುವುದು ಕೂಡ ಅಸಾಧ್ಯವಾಗಿದೆ. 2019ರಲ್ಲಿ ಬಿಜೆಪಿ ಪಡೆದ ಮತಗಳ ಆರನೇ ಒಂದು ಭಾಗದಷ್ಟು ಮತಗಳನ್ನು ಎಸ್ಪಿ ಮತ್ತು ಕಾಂಗ್ರೆಸ್ ಪಡೆದರೆ ಬಿಜೆಪಿ 50 ಸ್ಥಾನಗಳನ್ನು ಮುಟ್ಟಲು ಸಾಧ್ಯವಿಲ್ಲ. ಈಗಾಗಲೇ 16 ಸ್ಥಾನಗಳಲ್ಲಿ ಮಾತ್ರ ಮತದಾನ ನಡೆದಿದೆ. ಪರಿಸ್ಥಿತಿ ಬದಲಾಗ್ಬಿಟ್ಟಿದೆ. ಸದ್ಯ ಬಿಜೆಪಿಯ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸ್ತಾ ಇದೆ. ಹೀಗಿರುವಾಗ ಮೊದಲೆರಡು ಹಂತದ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ 6% ಮತದಾನ ಕುಸಿತವೂ ಇದೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಸೋಲನುಭವಿಸಿದರೆ ದೇಶದ ಉಳಿದ ಭಾಗಗಳಲ್ಲಿ ಆಗಿರುವ ನಷ್ಟವನ್ನು ಹೇಗೆ ಸರಿದೂಗಿಸುತ್ತದೆ ಎಂಬುದು ಈಗ ದೊಡ್ಡ ಪ್ರಶ್ನೆಯಾಗಿದೆ. 400 ದಾಟುವ ಘೋಷಣೆ ಬಿಡಿ, ಬಿಜೆಪಿ 272ರ ಮ್ಯಾಜಿಕ್ ಸಂಖ್ಯೆ ಹೇಗೆ ದಾಟುತ್ತೆ ಎನ್ನುವುದು ಇದೀಗ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಒಟ್ನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶ ಇದೀಗ ಕೈ ಜಾರ್ತಾ ಇದೆ. ಹೀಗಿರುವಾಗ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಏನೆಲ್ಲ ಕಸರತ್ತು ನಡೆಸುತ್ತೆ ಅನ್ನೋದು ಇದೀಗ ಮುಂದಿನ ದಿನಗಳಲ್ಲಿ ತಿಳಿಯಬೇಕಿದೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.